ಎಸ್, ಯಾರೆಲ್ಲ ಲೈವಿಗೆ ಬರ್ತಾ ಇದ್ದೀರಿ, ಸೊ ಎಲ್ರಿಗೂ ಕೂಡ welcome. So already ಹಿಸ್ಟ್ರಿಯಲ್ಲಿರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಸೊ ಇವಾಗ ಏನೋ ಸಮಯ ಇತ್ತಂದರೆ, ಸೊ ನಮ್ಮದು ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ವಿಷಯಗಳನ್ನು ನೋಡಿದ್ದೀವಿ. ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀವಲ್ಲ, ಎಷ್ಟು ಸರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಡಲಿ, ನೀವು ಹೋಗಿ ಚೆಕ್ ಮಾಡಬೇಕು ನಮ್ಮ ಚಾನಲ್ನಲ್ಲಿ. ಓಕೆ, ಸೊ ನಮ್ಮ ಚಾನಲ್ನಲ್ಲಿ ನಿಮಗಾಗಿ ವೇಟಿಂಗ್ ಇದ್ದಾವೆ, ತುಂಬ ಚೆನ್ನಾಗಿ ಕ್ವಶನ್ಸ್ ಇದ್ದಾವೆ. ಸೊ ಅದ್ರದ್ದು ಯೂಸ್ಗಳನ್ನು ಪಡ್ಕೊಡ್ರಿ. ಒಂದು ಸೆಕೆಂಡ್ ಲಿಂಕನ್ನು ಶೇರ್ ಮಾಡ್ತೀನಿ. ಲಿಂಕ್ ಶೇರ್ ಮಾಡಿದ ಕೂಡಲೇ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ವಿಡಿಯೋನ ಲೈಕ್ ಮಾಡಿರಿ, ಫಟಾಫಟ್ ವಿಡಿಯೋವನ್ನು ಲೈಕ್, ನಿಮ್ಮ ಲೈಕೇ ನಮಗೆ ಮೋಟಿವೇಶನು. ಎಸ್, ಯಾಕಂದರೆ ನಮ್ಮದು ಕೆಲವೊಂದಿಷ್ಟು ಗ್ರೂಪ್ಸ್ ಇದ್ದಾವೆ, ಸೊ ಆ ಗ್ರೂಪ್ಗಳಿಗೆ ಲಿಂಕ್ಗಳನ್ನು ಶೇರ್ ಮಾಡಬೇಕು. ಸ್ವಲ್ಪ ಸಮಯ ತಗೋತದ. ಓಕೆ, ಎಸ್, ಫಟಾಫಟ್ ಎಲ್ಲರೂ ಬಂದವರೆಲ್ಲ ವಿಡಿಯೋನ ಲೈಕ್ ಮಾಡಿದರೆ ನಿಮ್ಮ ಅಟೆಂಡೆನ್ಸ್ ಹಾಕಿದಂಗೆ, ಪ್ರೆಸೆಂಟ್ ಅಂದಂಗೆ. ಸೊ ಹಿಸ್ಟ್ರಿಯಲ್ಲಿ ನೋಡ್ಕೊಡ್ರಿ, ಲೈವಲ್ಲಿ ಹೋಗಿ ಪ್ಲೇಲಿಸ್ಟಲ್ಲಿ ಹೋಗಿದ್ರೆ ನಿಮಗೆ ಹಿಸ್ಟ್ರಿಯಲ್ಲಿ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀವಿ ಅನ್ನೋದನ್ನು ನಿಮಗೆ ಗೊತ್ತಿತ್ತು. ಸೊ ಇವಾಗ ಹಿಸ್ಟ್ರಿ ಮುಂದಿನ ಪಾರ್ಟ್ ಯಾವುದಪ್ಪ ಅಂತಂದರೆ ಸಮಾಜಶಾಸ್ತ್ರದಲ್ಲಿ ನಾವೇನು ಮಾಡೋಣ ನೋಡೋಣ. ಫಸ್ಟ್ ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್, ನಂತರ ಬರೋದು ಸಮಾಜಶಾಸ್ತ್ರ. ಎಲ್ಲರೂ ಲೈಕ್ ಮಾಡಿದ್ರಾ ಬೆಳಿಗ್ಗೆ ಕ್ಲಾಸ್? ಓಕೆ, ನೀವು ಎಲ್ಲರೂ ಬೆಳಿಗ್ಗೆ ಬಂದರೆ ಆರು ಗಂಟೆಗೆ ತಗೊಳ್ತೀನಿ, ಸಿಕ್ಸ್ ಓ ಕ್ಲಾಕ್. ಬಟ್ ಬರಬೇಕು, ಒಂದು ನೂರು ಜನ ಆದರೂ ಬರ್ಬೇಕು ನನಗೆ, ಹಂಡ್ರೆಡ್ ಮೆಂಬರ್ಸ್ ಆದರೂ ಬರಬೇಕು. ಪಕ್ಕಾ ಕ್ವಶನ್ ಅಂತ ಹೆಂಗೆ ಕೊಡ್ಲಿ ಸೂರಜ್ ಅವರೇ? ಓಕೆ, ಎಸ್. ಸೊ ಹೊಸ ಪಾಠ ಇದೆ, ಸಾರ್ವಜನಿಕ ಆಡಳಿತ, ಮಿನಿಮಮ್ ಮೂರರಿಂದ ನಾಲ್ಕು ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಸೊ ಫಸ್ಟ್ ನೆನಪಿಟ್ಕೊಡ್ರಿ, ಸಾರ್ವಜನಿಕ ಆಡಳಿತದ ಅಧ್ಯಯನದ ಬೆಳವಣಿಗೆ ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು? ಅಮೆರಿಕ. ನೆಕ್ಸ್ಟ್, ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ ಕೇಳಿದ್ರು. So Woodrow Wilson is the right answer. ಇನ್ನು ಸಾರ್ವಜನಿಕ ಆಡಳಿತ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಹದಿನೆಂಟುನೂರ ಹನ್ನೆರಡರಲ್ಲಿ ಅಮೆರಿಕಾದ ಹ್ಯಾಮಿಲ್ಟನ್ ಅಂತಕ್ಕಂಥವ್ರು. ಇದು ಸರಿಯಾದ ಉತ್ತರ ಬರ್ತದೆ. ಇನ್ನ ಈ ಪಾಠದಲ್ಲಿ ಒಂದು ಐದು ವ್ಯಾಖ್ಯೆಗಳಿದ್ದಾವೆ ಸ್ನೇಹಿತರೆ. ಸೊ ವುಡ್ರೋ ವಿಲ್ಸನ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದ್ರೆ ಅದು ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆ. ಇನ್ನು ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸಂಯೋಜನೆಯನ್ನು ಸಾರ್ವಜನಿಕ ಆಡಳಿತ ಅಂತ ಹೇಳಿರ್ತಕ್ಕಂಥವ್ರು ಪೀಪ್ನರ್.
ಇನ್ನು ಲೂಥರ್ ಗುಲಿಕ್ ಅವ್ರು ಏನ್ ಹೇಳಾರಂದ್ರೆ ಸಾರ್ವಜನಿಕ ಆಡಳಿತ ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಒಂದು ಕಾರ್ಯಾಂಗ ಶಾಖೆಯೇ ಅದು ಸಾರ್ವಜನಿಕ ಆಡಳಿತ. ಇನ್ನು ಎಫ್ ಎಂ ಮಾರ್ಕ್ಸ್ ಅವ್ರು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ವ್ಯಕ್ತಿ ವಸ್ತು ವಿಧಾನಗಳ ವ್ಯವಸ್ಥಿತ ಸಂಯೋಜನೆಯೇ ಸಾರ್ವಜನಿಕ ಆಡಳಿತ ಅಂತ ಹೇಳಿದ್ದಾರೆ. ಅನ್ಸತ್ತೆ ನಾಳೆ ಎಕ್ಸಾಮ್ ಅಲ್ಲಿ ಇದು ನಿಮ್ಗೆ ಬರಬಹುದು, ಯಾಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಮತ್ತೆ ಹೊಸ ಪಾಠನೂ ಕೂಡ ಇದು ಇದೆ. ಪ್ರತಿ ಸಲ ಕೇಳ್ತಕ್ಕಂಥದ್ದು ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಆಡಳಿತವಿಲ್ಲದ ಸರ್ಕಾರದ ಕೇವಲ ಒಣಹರಟೆಯ ಕೂಟ ಅಂತ ಹೇಳಿದವರು ಪಾಲ್ ಅಪಲ್ಬಿ, ನೆನಪಿಟ್ಕೊಡ್ರಿ. ಓಕೆ, ಇದೇ ತರಹದ ಪ್ರಶ್ನೆಗಳು ಕೂಡ ಬರ್ತವೆ. ಇನ್ನು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಂತ ಬಂದಾಗ ಇದು ಸರ್ಕಾರದ ಆಧಾರ ಸ್ತಂಭ, ಇದು ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡ್ತದ, ಕಾನೂನು ನೀತಿ ಅನುಷ್ಠಾನ ಮಾಡ್ತದ, ಸಾಮಾಜಿಕ ಭದ್ರತೆ ದೃಢಪಡಿಸ್ತದ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಸಹಾಯ, ಸಾರ್ವಜನಿಕ ನೀತಿಯ ಅನುಷ್ಠಾನ, ಸಾರ್ವಜನಿಕ ನೀತಿ ನಿರೂಪಣಾ ಕಾರ್ಯದಲ್ಲಿ ಕೂಡ ಸಾರ್ವಜನಿಕ ಆಡಳಿತ ಪ್ರಮುಖ ಪಾತ್ರ ವಹಿಸ್ತದ ಅಂತಕ್ಕಂಥದ್ದು ನಿಮ್ಗೆ ಮೂರ್ ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಮುಂದಿನ ಇನ್ನೊಂದು ಪ್ರಶ್ನೆ ಬಂತು, ಇದು ಎಕ್ಸರ್ಸೈಸ್ ಅಲ್ಲಿ ಇರ್ತಕ್ಕಂಥ ಪ್ರಶ್ನೆನೂ ಕೂಡ ಹೌದು. ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ವ್ಯಕ್ತಿಯ ಹುಟ್ಟಿನಿಂದ ಮರಣದವರೆಗೆ ವ್ಯಾಪಕವಾಗಿ ಕಾರ್ಯನಿರ್ವಹಿಸ್ತದೆ, ಹೇಗೆ ಅಂತ ಕೇಳಿದ್ರೆ ಈ ಸಾರ್ವಜನಿಕ ಆಡಳಿತ ಅಗತ್ಯವಾದ ಸೇವೆಗಳನ್ನು ಕೊಡ್ತದ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಿಸ್ತದ, ಜನರ ಪ್ರಾಣ ಮತ್ತೆ ಆಸ್ತಿ ರಕ್ಷಣೆ ಮಾಡ್ತದ, ನ್ಯಾಯವನ್ನ ಒದಗಿಸ್ತದ, ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನಿಶ್ಚಿತ ರೀತಿಯಲ್ಲಿ ಆಯ್ಕೆ ಮಾಡಲಿಕ್ಕೆ ಸಹಕಾರಿಯಾದ ಸಾಮಾನ್ಯ ಮತ್ತು ವಿಶೇಷ ಅರ್ಹತೆಗಳನ್ನು ಅಭ್ಯರ್ಥಿಗಳು ಹೊಂದಲೇಬೇಕು. ಆಮೇಲೆ ಉದಾಹರಣೆಗೆ ನಾಗರಿಕ ಸೇವೆಗಳಿಗೆ ನಡೀತಕ್ಕಂಥ ನೇಮಕಾತಿಗಳಾಗಿರ್ಬೋದು. ಸೊ ಇವೆಲ್ಲವುಗಳು ಕೂಡ ಏನಪ್ಪಾ ಅಂತಂದ್ರೆ ಇರೋದ್ರಿಂದ ನಾವು ಸಾರ್ವಜನಿಕ ಆಡಳಿತ ಅಂತಕ್ಕಂಥದ್ದು ವ್ಯಕ್ತಿಯ ಹುಟ್ಟಿನಿಂದ ಮರಣದವರೆಗೆ ಇದೆ ಅನ್ನೋದನ್ನ ಹೇಳ್ಬೋದು. ಇನ್ನೊಂದು ಹೊಸ ಪ್ರಶ್ನೆ ಬರ್ಬೋದು, ನೇಮಕಾತಿಯಲ್ಲಿರ್ತಕ್ಕಂಥ ಎರಡು ಪ್ರಕಾರಗಳು ಬರ್ತದ, ಒಂದು ಪ್ರತ್ಯಕ್ಷ ನೇಮಕಾತಿ, ಇನ್ನೊಂದು ಪರೋಕ್ಷ ನೇಮಕಾತಿ. ಹಾಗಾದ್ರೆ ಪ್ರತ್ಯಕ್ಷ ನೇಮಕಾತಿ ಅಂದ್ರೆ ಏನು? ಇಲ್ಲಿ ಈಗಾಗಲೇ ಸರ್ಕಾರಿ ಪರೋಕ್ಷ ನೇಮಕಾತಿ ಬಗ್ಗೆ ಹೇಳ್ತಾ ಇರೋದು. ಈಗಾಗಲೇ ಸರ್ಕಾರಿ ಸೇವೆಯ ಹುದ್ದೆಯಲ್ಲಿರುವವರನ್ನ ಅವರ ವಿದ್ಯಾರ್ಹತೆ ಮತ್ತೆ ಸೇವಾ ಹಿರಿತನದ ಆಧಾರದ ಮೇಲೆ ಮೇಲ್ದರ್ಜೆಯ ಹುದ್ದೆಗಳಿಗೆ ನೇಮಕ ಮಾಡೋದಕ್ಕೆ ಪರೋಕ್ಷ ನೇಮಕಾತಿ ಅಂತ ಕರಿತೀವಿ. ಬಟ್ ಪ್ರತ್ಯಕ್ಷ ನೇಮಕಾತಿ ಅಂದ್ರೆ ಅರ್ಹ ಅಭ್ಯರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಶ್ಚಿತ ರೀತಿಯಲ್ಲಿ ಆಯ್ಕೆ ಮಾಡೋದಕ್ಕೆ ಏನಂತ ಕರಿತೀವಿ? ನೇರ ನೇಮಕಾತಿ ಅಂತ ಕರಿತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಓಕೆ, ಇನ್ನ ನೆಕ್ಸ್ಟ್ ಯಾವ ಪ್ರಶ್ನೆಪ್ಪ ಅಂತಂದ್ರೆ ಉತ್ತಮ ಸಾರ್ವ ಉತ್ತಮ ಮತ್ತೆ ದಕ್ಷ ಸಾರ್ವಜನಿಕ ಆಡಳಿತ ನೇಮಕಾತಿ ಮತ್ತೆ ನೇಮಕಾತಿ ವಿಧಾನಗಳನ್ನ ಅವಲಂಬಿಸಿದೆ. ಸೊ ಹೇಗೆ ಅಂತ ಕೇಳಿದ್ರೆ ಇದು ಅರ್ಹ, ದಕ್ಷ ಮತ್ತು ಪ್ರಾಮಾಣಿಕ ವ್ಯಕ್ತಿಗಳ ನೇಮಕ ಮಾಡ್ತದ, ಕ್ರಿಯಾಶೀಲತೆ ಮತ್ತು ಬುದ್ಧಿವಂತಿಕೆ ಅದ, ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ಆಡಳಿತವನ್ನ ನಡೆಸ್ತದ ಅಂತಕ್ಕಂಥ ಅಂಶವನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಇನ್ನು ಮುಂದೆ ಇನ್ನೊಂದು ಪ್ರಶ್ನೆ ಬರ್ತದೆ ಸ್ನೇಹಿತರೆ, ಯಾವ್ದಪ್ಪ ಅಂತಂದ್ರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಈಗಾಗಲೇ ಹೇಳಿದ್ದೆ ನಿಮ್ಗೆ ಪ್ರತ್ಯಕ್ಷ ನೇಮಕಾತಿ ಮತ್ತೆ ಪರೋಕ್ಷ ನೇಮಕಾತಿಯ ಒಂದು ವ್ಯತ್ಯಾಸ. ಪ್ರತ್ಯಕ್ಷ ನೇಮಕಾತಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇ ನೇರ ನೇಮಕಾತಿ, ಪರೋಕ್ಷ ನೇಮಕಾತಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಆಂತರಿಕ ನೇಮಕಾತಿ.
ಪ್ರತ್ಯಕ್ಷ ನೇಮಕಾತಿಯಲ್ಲಿ ಅರ್ಹ ಅಭ್ಯರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿಯನ್ನ ಮಾಡಿದ್ರೆ, ಪರೋಕ್ಷ ನೇಮಕಾತಿಯಲ್ಲಿ ವಿದ್ಯಾರ್ಥಿ ಮತ್ತು ಸೇವಾ ಹಿರಿತನದ ಆಧಾರದ ಮೇಲೆ ಮೇಲ್ದರ್ಜೆಗೆ ಒಯ್ತಾರೆ. ಪ್ರತ್ಯಕ್ಷ ನೇಮಕಾತಿಗೆ ಸಾಮಾನ್ಯ ಮತ್ತು ವಿಶೇಷ ಅರ್ಹತೆ ಬೇಕು, ಪರೋಕ್ಷ ನೇಮಕಾತಿಗೆ ಪದೋನ್ನತಿ ಮತ್ತು ಬಡ್ತಿಯ ವಿಧಾನ ಬೇಕು ಅಂತಕ್ಕಂಥ ಒಂದು ಮೂರು ಪಾಯಿಂಟ್ಸ್ ಗಳನ್ನ ನೋಡ್ಕೊಡ್ರಿ. ಸೊ ವೆರಿ ಈಸಿ ಆಗಿರ್ತಕ್ಕಂಥ ಇದು ಪ್ರಶ್ನೆ. ಇನ್ನ ನೆಕ್ಸ್ಟ್ ಮುಂದಿನ ಒಂದು ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳ ಬಗ್ಗೆ ಕೇಳ್ಕೊಡ್ರಿ. ಸ್ವಲ್ಪ ಕೇಂದ್ರ ಲೋಕಸೇವಾ ಆಯೋಗ ಮುನ್ನೂರ ಹದಿನೈದನೆಯ ಸಂವಿಧಾನದ ವಿಧಿಯ ಅಡಿಯಲ್ಲಿ ಸ್ಥಾಪನೆಯಾಗಿದೆ. ಲೋಕಸೇವಾ ಆಯೋಗದ ಸದಸ್ಯರನ್ನು ನೇಮಕ ಮಾಡುವವರೇ ರಾಷ್ಟ್ರಾಧ್ಯಕ್ಷರು. ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದೆ ಅಂತಕ್ಕಂಥದ್ದು ಒನ್ ಮಾರ್ಕಿಗೆ ಬರ್ಬೋದು. ಬಟ್ ಇಲ್ಲಿ ಬರ್ತಕ್ಕಂಥ ಒಂದು ಎರಡರಿಂದ ಮೂರು ಮಾರ್ಕಿಗೆ ಏನಪ್ಪಾ ಅಂತಂದ್ರೆ ಈ ಕೇಂದ್ರ ಲೋಕಸೇವಾ ಆಯೋಗದ ರಚನೆ ಮತ್ತೆ ಕಾರ್ಯಗಳು ಅಂತಕ್ಕಂಥದ್ದು ಎರಡು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಸೊ ಫಸ್ಟ್ ಏನಪ್ಪಾ ಅಂತಂದ್ರೆ ಕೇಂದ್ರ ಲೋಕಸೇವಾ ಆಯೋಗದ ರಚನೆಯಲ್ಲಿ ಬಂದಾಗ ಇದು ಮುನ್ನೂರ ಹದಿನೈದನೇ ವಿಧಿ ಅಂತ ಬರಿಬೇಕು. ಇದು ಸಂವಿಧಾನಿಕ ಸಂಸ್ಥೆ, ಒಬ್ಬರು ಅಧ್ಯಕ್ಷರು ಮತ್ತು ಹತ್ತು ಜನ ಸದಸ್ಯರು ಇರ್ತಾರೆ. ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. ಆರು ವರ್ಷ ಮತ್ತು ಅವರಿಗೆ ಅರವತ್ತೈದು ವರ್ಷ ನಿವೃತ್ತಿಯ ವಯಸ್ಸು. ದುರ್ನಡತೆ ಆಧಾರದ ಮೇಲೆ ವಜಾ ಮಾಡ್ತಾರೆ. ಶಾಸಕಾಂಗ ಮತ್ತು ಕಾರ್ಯಾಂಗಗಳ ಹಸ್ತಕ್ಷೇಪ ಇರೋದಿಲ್ಲ. ಇದು ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ ಅಂತಕ್ಕಂಥದ್ದು ಇದರ ರಚನೆಯಲ್ಲಿ ಬರ್ತದ. ಬಟ್ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಅಂತ ಪ್ರಶ್ನೆ ಬಂದಾಗ ಇದು ಸಂವಿಧಾನದ ಮುನ್ನೂರ ಇಪ್ಪತ್ತನೆಯ ವಿಧಿಯ ಪ್ರಕಾರ ಸ್ಥಾಪಿತವಾಗಿರ್ತಕ್ಕಂಥ ಸಂಸ್ಥೆ. ಇದು ಕೇಂದ್ರ ಸರ್ಕಾರದ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತದ, ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆ ಮಾಡ್ತದ, ವಿವಿಧ ಹುದ್ದೆಗಳಿಗೆ ಬಡ್ತಿ ವರ್ಗಾವಣೆ ಕುರಿತು ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತದ. ನೆಕ್ಸ್ಟ್ ಅಧಿಕಾರಿಗಳ ದುರ್ವರ್ತನೆ ಮೇರೆಗೆ ಶಿಸ್ತಿಗೆ ಶಿಫಾರಸು ಮಾಡ್ತದ. ರಾಷ್ಟ್ರಾಧ್ಯಕ್ಷರ ಸೂಚನೆ ಮೇರೆಗೆ ಅದು ವಿಷಯಗಳಿಗೆ ಏನ್ ಮಾಡ್ತದಪ್ಪ ಅಂದ್ರೆ ಸಲಹೆಗಳನ್ನು ಕೊಡ್ತಕ್ಕಂಥದ್ದು ಕೇಂದ್ರ ಲೋಕಸೇವಾ ಆಯೋಗದ ಕೆಲಸ. ಹಾಗಾದ್ರೆ ನಾಗರಿಕ ಸೇವೆಗಳಿಗೆ ನಡೆಸ್ತಕ್ಕಂಥ ಪರೀಕ್ಷೆಯಲ್ಲಿ ಮೂರು ಹಂತಗಳು ಬರ್ತಾವ. ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ. ಇದು ಕೂಡ ನಿಮ್ಗೆ ಏನಪ್ಪಾ ಅಂತಂದ್ರೆ ಗೊತ್ತಿರ್ಲಿ. ಇನ್ನ ಸ್ವಲ್ಪ ರಾಜ್ಯ ಲೋಕಸೇವಾ ಆಯೋಗದ ಬಗ್ಗೆ ನೆನಪಿಟ್ಕೊಡ್ರಿ. ಇದು ರಾಜ್ಯ ಲೋಕಸೇವಾ ಆಯೋಗದಲ್ಲಿರ್ತಕ್ಕಂಥ ಸಂವಿಧಾನದ ವಿಧಿ ಮುನ್ನೂರ ಹದಿನೈದು. ಇನ್ನು ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರನ್ನ ನೇಮಕ ಮಾಡೋರು ರಾಜ್ಯಪಾಲರು. ಹಾಗಾದ್ರೆ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳು, ಇದನ್ನೇ ಕೆಪಿಎಸ್ಸಿ ಅಂತಾನೂ ಕೂಡ ಕರೀತಾರೆ, ನೆನಪಿಟ್ಕೊಡ್ರಿ. ಇದು ಫಸ್ಟ್ ಏನ್ ಮಾಡ್ತದಪ್ಪ ಅಂತಂದ್ರೆ ರಾಜ್ಯ ಸರ್ಕಾರಿ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ವ್ಯಕ್ತಿತ್ವ ಪರೀಕ್ಷೆಯನ್ನ ಮಾಡ್ತದ. ಆಮೇಲೆ ಕೆಲವು ಹುದ್ದೆಗಳಿಗೆ ಅಭ್ಯರ್ಥಿಗಳ ವ್ಯಕ್ತಿತ್ವ ಪರೀಕ್ಷೆ ನಡೆಸ್ತದ, ಇಲಾಖಾ ಪರೀಕ್ಷೆ ಮಾಡ್ತದ, ಶಿಸ್ತು ಮತ್ತು ಬಡ್ತಿ ಕುರಿತು ಸರ್ಕಾರಕ್ಕೆ ಸಲಹೆ ಕೊಡ್ತದ. ಯು ಪಿ ಎಸ್ ಸಿ ಪರೀಕ್ಷೆಗೆ ಸಮನ್ವಯ ಮಾಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಲೋಕಸೇವಾ ಆಯೋಗಗಳು ಅಂದ್ರೆ ಕೆಪಿಎಸ್ಸಿಗಳು ಏನ್ ಮಾಡ್ತಾವಪ್ಪ ಅಂದ್ರ ಮಾಡ್ತಾವೆ ಅಂತಕ್ಕಂಥದ್ದನ್ನ ನೀವು ಬರಿಬೇಕಿತ್ತು. ಇನ್ನ ಹಾಗಾದ್ರೆ ಕರ್ನಾಟಕದಲ್ಲಿ ಕೇಂದ್ರ ಸಾರಿ ರಾಜ್ಯ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿದೆ ಅಂದ್ರೆ ಅದು ಬೆಂಗಳೂರಿನಲ್ಲಿ ಇದಾವ. ಹಾಗಾದ್ರೆ ಅದಕ್ಕಿರ್ತಕ್ಕಂಥ ಪ್ರಾಂತೀಯ ಕಚೇರಿಗಳಿದಾವ. ಎಲ್ಲೆಲ್ಲಿದಾವಪ್ಪ ಅಂದ್ರ ಅದು ಮೈಸೂರಲ್ಲದ, ಬೆಳಗಾವಿಯಲ್ಲದ, ಕಲಬುರಗಿಯಲ್ಲದ ಮತ್ತೆ ಶಿವಮೊಗ್ಗದಲ್ಲಿ ಇದೆ. ಹಾಗಾದ್ರೆ ಈ ಕರ್ನಾಟಕ ಲೋಕಸೇವಾ ಆಯೋಗದ ದೈನಂದಿನ ಆಡಳಿತ ಕಾರ್ಯಗಳ ನಿರ್ವಹಣೆಗೆ ಉಸ್ತುವಾರಿ ಅಂತಾನೆ ಕಾರ್ಯದರ್ಶಿ ಇರ್ತಾರೆ. ಆಮೇಲೆ ಪರೀಕ್ಷಾ ಕಾರ್ಯಗಳ ನಿರ್ವಹಣೆಗೆ ಪರೀಕ್ಷಾ ನಿಯಂತ್ರಕರು ಇರ್ತಾರೆ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ರಾಜ್ಯ ಲೋಕಸೇವಾ ಆಯೋಗದ ರಚನೆ ಅಂದ್ರೆ ಹೇಳಿದ್ದೀನಿ, ಮುನ್ನೂರ ಹದಿನೈದನೇ ವಿಧಿ ಪ್ರಕಾರ ಸ್ಥಾಪನೆ, ಒಬ್ಬ ಅಧ್ಯಕ್ಷರು ಮತ್ತು ಹನ್ನೊಂದು ಜನ ಸದಸ್ಯರು, ಇವರನ್ನು ರಾಜ್ಯಪಾಲರೇ ನೇಮಕ ಮಾಡ್ತಾರೆ. ಇವರ ಅಧಿಕಾರಾವಧಿ ಆರು ವರ್ಷ ಅಥವಾ ಅರವತ್ತೆರಡನೇ ವಯಸ್ಸಿನವರೆಗೆ. ಆಯೋಗದ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ ಅಂತ ಬರೆದ್ರೆ ಸಾಕು. ಇಷ್ಟು ನೀವು ಆರಾಮಾಗಿ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಬರಿಬಹುದು. ಇನ್ನ ಈ ಒಂದು ಕ್ವಶನ್ಸ್ ನೆನಪಿಟ್ಕೊಡ್ರಿ, ಇದು ಮ್ಯಾಕ್ಸಿಮಮ್ ಆಗಿ ಮೂರು ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಅಂದ್ರೆ ಕಾನೂನು ಮತ್ತು ಸುವ್ಯವಸ್ಥೆ ನಿರ್ವಹಿಸುವಲ್ಲಿ ಕೇಂದ್ರದ ಪಾತ್ರ ಬರ್ತದ, ರಾಜ್ಯಗಳ ಪಾತ್ರ ಅಂತಾನೂ ಕೂಡ ಬರ್ತದ. ಫಸ್ಟ್ ಕೇಂದ್ರದ ಪಾತ್ರದಲ್ಲಿ ಬಂದಾಗ ಏನೆಲ್ಲ ಬರಿಬೇಕಂದ್ರ ಸಂವಿಧಾನದ ಹಲವು ವಿಧಿಗಳನ್ನ ಇದರಲ್ಲಿ ತಿಳಿಸಿದ್ದಾರೆ. ಮುನ್ನೂರ ಐವತ್ತೈದನೇ ವಿಧಿ ಬಾಹ್ಯ ಆಕ್ರಮಣಗಳಿಂದ ರಾಜ್ಯವನ್ನು ರಕ್ಷಣೆ ಮಾಡ್ತದೆ. ಮುನ್ನೂರ ಐವತ್ತಾರನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧ, ಸಾರ್ವಜನಿಕ ಭದ್ರತೆ, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, ಗಡಿ ಭದ್ರತಾ ಪಡೆ, ರೈಲ್ವೆ ರಕ್ಷಣಾ ಪಡೆ, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ, ರಾಜ್ಯ ಸರ್ಕಾರಗಳಿಗೆ ಮಾಹಿತಿ ಮತ್ತು ಮಾರ್ಗದರ್ಶನ, ಸಂಯೋಜನಾ ಕಾರ್ಯ ಮತ್ತು ವಿಶೇಷ ಹೊಣೆಗಾರಿಕೆ ಅಂತಕ್ಕಂಥ ಅಂಶಗಳನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಬರಿಬೇಕಾಗಿತ್ತು. ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಬರ್ತದೆ ಸ್ನೇಹಿತರೆ, ಅದ್ಯಾವ್ದಪ್ಪ ಅಂತಂದ್ರೆ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಕಾರ್ಯಗಳನ್ನ ತಿಳಿಸಿ ಅಂತ ಕೇಳಿದ್ದಾರೆ. It means ಏನಪ್ಪಾ ಅಂದ್ರೆ ಅದು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಅಂತ ಕರೀತಾರೆ. ಅವರು ಕಾನೂನು ವ್ಯವಸ್ಥೆಯನ್ನ ಕಾಪಾಡ್ತಾರೆ, ದಂಗೆಗಳನ್ನು ಹತ್ತಿಕ್ಕಿದಾಗ ರಾಜ್ಯ ಪೊಲೀಸ್ ಪಡೆಗೆ ಸಹಾಯ ಮಾಡ್ತಾರೆ, ನೈಸರ್ಗಿಕ ವಿಕೋಪಕ್ಕೆ ಬಂದಾಗ ಪರಿಹಾರವನ್ನ ಮಾಡ್ತಕ್ಕಂಥ ಸಹಿತ ಈ ಸಿ ಆರ್ ಪಿ ಎಫ್ ಪಡೆಯ ಒಂದು ಕೆಲಸನೇ ಆಗಿದೆ. ಇನ್ನು ಗಡಿ ಭದ್ರತಾ ಪಡೆಯಲ್ಲಿ ಗಡಿ ರಕ್ಷಣೆ, ಗಡಿ ಅಪರಾಧ ಕೃತ್ಯಗಳನ್ನು ತಡೆ ತಡಿತಕ್ಕಂಥದ್ದು ಕೆಲಸ. ಇನ್ನ ರಾಜ್ಯದಲ್ಲಿ ಸಾರಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ರಾಜ್ಯದ ಮುಖ್ಯ ಕರ್ತವ್ಯದಲ್ಲಿ ಒಂದಾಗಿದೆ. ಅದು ಸಂವಿಧಾನದ ಏಳನೇ ಅಧಿಸೂಚನೆ ಹೇಳ್ತದ. ಮುನ್ನೂರ ಐವತ್ತೈದು ಏನ್ ಹೇಳ್ತದಪ್ಪ ಅಂದ್ರೆ ಬಾಹ್ಯ ಆಕ್ರಮಣಗಳಿಂದ ರಾಜ್ಯವನ್ನ ರಕ್ಷಣೆ ಮಾಡೋದಂತ ಹೇಳ್ತದ. ಮುನ್ನೂರ ಐವತ್ತಾರು ಏನ್ ಹೇಳ್ತದಪ್ಪ ಅಂತಂದ್ರ ಅದು ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನ ಹೇಳ್ತದ. ಇವು ಇಂಪಾರ್ಟೆಂಟ್ ಇದಾವ, ನಿಮ್ಗೆ ಒಂದೊಂದು ಮಾರ್ಕ್ಸ್ ಕೂಡ ಏನ್ ಮಾಡ್ಬೋದು ಬರ್ಬೋದು. ಸೊ ಅದಕ್ಕೆ ನಾನು ಡೀಟೇಲ್ ಆಗಿ ನಿಮ್ಗೆ ಕೊಟ್ಟೆ. ಈಗ ಕೇಂದ್ರ ಸರ್ಕಾರದ ಹೇಳಿದೀವಿ, ಇನ್ನ ರಾಜ್ಯ ಸರ್ಕಾರದ ಪಾತ್ರನೂ ಕೂಡ ಬರ್ತೈತಲ್ಲ. ಇದು ರಾಜ್ಯ ಸರ್ಕಾರ ಏನಪ್ಪಾ ಅಂದ್ರೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತದ, ಪೊಲೀಸ್ ಆಡಳಿತ ಹೊಂದದ, ರಾಜ್ಯ ಗೃಹ ಮಂತ್ರಿ ಅಧೀನ, I P S ಅಧಿಕಾರಿ ಮುಖ್ಯಸ್ಥ, ಗೃಹ ಮಂತ್ರಿಗೆ ಸಲಹೆ ಮತ್ತು ನೆರವನ್ನು ಕೊಡ್ತಾರಂತಕ್ಕಂಥದ್ದು ಇಂಪಾರ್ಟೆಂಟ್. ಹಾಗಾದ್ರೆ ರಾಜ್ಯಗಳಲ್ಲಿ ಪೊಲೀಸ್ ಇಲಾಖೆ ಯಾರ ಅಧೀನದಲ್ಲಿ ಇರ್ತದಪ್ಪ ಅಂದ್ರ ಅದು ರಾಜ್ಯ ಗೃಹ ಮಂತ್ರಿಯ ಅಧೀನದಲ್ಲಿ ಇರ್ತದೆ ಅನ್ನೋದು ಇಂಪಾರ್ಟೆಂಟ್ ಇತ್ತು. ಹಾಗಾದ್ರೆ ಇನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು ಭಾರತ ಎದುರಿಸ್ತಕ್ಕಂಥ ಸವಾಲುಗಳು, ಸಮಸ್ಯೆಗಳು ಅಂತ ಕೇಳ್ತಾರೆ. ಕೋಮುವಾದ, ಅನಕ್ಷರತೆ, ಲಿಂಗ ತಾರತಮ್ಯ, ಆರ್ಥಿಕ ಅಸಮಾನತೆ, ಜನಸಂಖ್ಯೆ ಹೆಚ್ಚಳ, ಬಡತನ, ಲಾಭಕೋರತನ, ಪ್ರಾದೇಶಿಕವಾದ, ಭ್ರಷ್ಟಾಚಾರ ಮತ್ತೆ ಕಳ್ಳ ಸಾಗಾಣಿಕೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಫ್ರೆಂಡ್ಸ್, ಭಾರತ ಎದುರಿಸ್ತಕ್ಕಂಥ ಸವಾಲುಗಳನ್ನ ಹೇಗೆ ಪರಿಹರಿಸಬಹುದು? ನಾವು ಉತ್ತಮ ಶಾಸನಾತ್ಮಕ ಮತ್ತು ಸಾಮಾಜಿಕ ಸುಧಾರಣೆ ತರಬೇಕು, ದಕ್ಷ ಆಡಳಿತವನ್ನ ನೀಡಬೇಕು, ತ್ವರಿತ ಮತ್ತು ಪಕ್ಷಪಾತರಹಿತ ನ್ಯಾಯಾಂಗ ವ್ಯವಸ್ಥೆಯನ್ನು ಬಲಪಡಿಸಬೇಕು, ಜನತೆಗೆ ಸಹಕಾರವನ್ನು ಕೊಡೋದ್ರಿಂದ ನಾವು ಭಾರತದಲ್ಲಿ ಎದುರಾಗ್ತಕ್ಕಂಥ ಈ ಸಾಮಾಜಿಕ ಸವಾಲುಗಳಿಗೆ ಪರಿಹಾರವನ್ನ ಕೊಡಬಹುದು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಹಾಗಾದ್ರೆ ಒಂದ್ ಮಾರ್ಕ್ಸಿಗೆ ಬರ್ತಕ್ಕಂಥದ್ದು ಕೋಮುವಾದ ಅಂದ್ರೆ ಏನು? ಸೊ ಕೋಮುವಾದ ಅಂದ್ರೆ ಏನಪ್ಪಾ ಅಂದ್ರೆ ಧರ್ಮದ ಆಧಾರದಲ್ಲಿ ಸಮಾಜದ ವಿಭಜನೆ ಮಾಡ್ತಾರೆ ಅಥವಾ ಆ ನೆಲೆಯಲ್ಲಿ ಅಂದ್ರೆ ಧರ್ಮದ ನೆಲೆಯಲ್ಲಿ ಗುರುತಿಸಿಕೊಂಡು ಪರಸ್ಪರ ವಿರುದ್ಧ ಹಿತಾಸಕ್ತಿಗಳನ್ನ ಬೆಳೆಸಿಕೊಳ್ಳೋದಕ್ಕೆ ಕೋಮುವಾದ, ಅದಕ್ಕೆ ಇನ್ನೊಂದು ಹೆಸರೇನಪ್ಪ ಅಂದ್ರ ಮತೀಯವಾದ ಅಂತ ಕರೀತಾರೆ. ಹಾಗಾದ್ರೆ ಮೂರು ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ, ಕೋಮುವಾದ ದೇಶದ ಐಕ್ಯತೆ ಮತ್ತು ಸಮಗ್ರತೆಗೆ ಮಾರಕ ಹೇಗೆ ಅಂತ ಕೇಳ್ತಾರೆ. ಸೊ ಫಸ್ಟ್ ಏನ್ ಬರಿಬೇಕಪ್ಪ ಅಂದ್ರ ಇದು ಧರ್ಮದ ಆಧಾರದಲ್ಲಿ ಸಮಾಜವನ್ನು ವಿಭಜನೆ ಮಾಡ್ತದ. ಯಾವುದು? ಕೋಮುವಾದ. ಪರಸ್ಪರ ವಿರುದ್ಧ ಹಿತಾಸಕ್ತಿ ಮೂಡಿಸ್ತದ, ಸಾಮಾಜಿಕವಾಗಿ ಭಿನ್ನ ಭಿನ್ನತೆ ಮಾಡ್ತದ, ಪರಸ್ಪರ ಅಪನಂಬಿಕೆ ಮತ್ತು ಭಯ ಹುಟ್ಟಿಸ್ತದ, ಗುಂಪುಗಾರಿಕೆ ಮಾಡ್ತದ, ಆರ್ಥಿಕ ವೈಷಮ್ಯ, ರಾಜಕೀಯ ಪೈಪೋಟಿ ಕೊಡ್ತದ, ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆ ತರ್ತದ, ನೆಕ್ಸ್ಟ್ ಸಮಾಜದ ನೆಮ್ಮದಿಯನ್ನ ಕೆಡಿಸ್ತದ, ಜೀವ ಮತ್ತು ಸ್ವತ್ತುಗಳ ನಾಶ ಮಾಡ್ತದ, ಪರಸ್ಪರ ದೋಷಾರೋಪಣೆ ಮತ್ತು ದೈಹಿಕ ಹಲ್ಲೆಯನ್ನ ಕೋಮುವಾದ ಮಾಡ್ತದ. ಹಾಗಾದ್ರೆ ಕೋಮುವಾದ ಇಷ್ಟೆಲ್ಲ ಮಾಡಿದ್ರೆ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಏನೆಲ್ಲ ನಾವು ಮಾಡ್ಬೋದು? ಸೊ ನೀವುಗಳು ಕೂಡ ಕ್ರಮ ಕೊಡ್ಬೋದು ಅಥವಾ ಸರ್ಕಾರ ಕೂಡ ಯಾವೆಲ್ಲ ಕ್ರಮ ಮಾಡ್ಬೇಕಂದ್ರ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡ್ಬೇಕು, ಎಲ್ಲ ನಾಗರಿಕರನ್ನ ಸಮಾನ ದೃಷ್ಟಿಯಲ್ಲಿ ನೋಡ್ಬೇಕು, ಜಾತ್ಯತೀತ ಮನೋಭಾವವನ್ನ ಬೆಳೆಸಬೇಕು, ಮೇಲುಸ್ತುವ ಮೇಲುಸ್ತುದಾರದ ರಾಷ್ಟ್ರೀಯ ಚಿಂತನೆಗೆ ಒತ್ತು ಕೊಡಬೇಕು, ರಾಷ್ಟ್ರೀಯ ಚಿಂತನೆ, ಶಿಕ್ಷಣದಲ್ಲಿ ಜಾತ್ಯತೀತ ತತ್ವಗಳನ್ನ ಪಾಲಿಸಬೇಕು, ಸೊ ಜೊತೆಗೆ ಸಾರ್ವಜನಿಕ ಎಚ್ಚರವನ್ನು ವಹಿಸಬೇಕು, ಆಡಳಿತಾತ್ಮಕ ಸಮತೋಲನ ಕಾಯಬೇಕು, ಕ್ರಮಬದ್ಧ ಕಾನೂನು ವ್ಯವಸ್ಥೆಗಳನ್ನ ಜಾರಿ ಮಾಡಬೇಕು, ಸದೃಢ ರಾಷ್ಟ್ರೀಯ ಮನೋಭಾವ ಮೂಡಿಸಬೇಕು, ಆರೋಗ್ಯಕರ ಪೂರಕ ಸುದ್ದಿ ಮಾಧ್ಯಮ ಇದ್ರ ನಾವು ಕೋಮುವಾದವನ್ನ ನಿಯಂತ್ರಿಸಬಹುದು. ಅಥವಾ ಕೋಮುವಾದ ನಿಯಂತ್ರಣಕ್ಕಾಗಿ ನೀವೇನ್ ಮಾಡ್ಬೋದಪ್ಪ ಅಂತಂದ್ರೆ ಎಸ್ ಸಲಹೆಗಳನ್ನ ಕೊಡಬಹುದು ಅಂತಕ್ಕಂಥದ್ದು. ಇಷ್ಟು ಹತ್ತು ಪಾಯಿಂಟ್ ಅಲ್ಲಿ ಒಂದು ಎಂಟಾದ್ರೂ ನೋಡ್ಕೊಡ್ರಿ. ಇನ್ನ ನಿಮ್ಗೆ ಪ್ರಾದೇಶಿಕವಾದದ ಬಗ್ಗೆನೂ ಕೂಡ ಬರ್ತದೆ. ಪ್ರಾದೇಶಿಕವಾದ ಅಂದ್ರ ಒಂದು ನಿರ್ದಿಷ್ಟ ಜನಸಮುದಾಯ ತಾವು ವಾಸಿಸುವ ಪ್ರದೇಶವನ್ನ ಅತ್ಯಂತ ಗಾಢವಾಗಿ ಪ್ರೀತಿಸ್ತಾರೆ. ಕೇವಲ ಆ ಭಾಗದ ಬಗ್ಗೆಯೇ ಅತಿಯಾದ ಅಭಿಮಾನವನ್ನ ಬೆಳೆಸಿಕೊಂಡ್ರ ಅದನ್ನೇ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಎಸ್ ಪ್ರಾದೇಶಿಕವಾದ ಅಂತ ಕರಿತೀವಿ. ಹಾಗಾದ್ರೆ ಈ ಪ್ರಾದೇಶಿಕವಾದವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಏನ್ ಕ್ರಮ ಕೊಡಬೇಕು? ಸೊ ಭಾರತದ ಪ್ರಜೆಗಳಾದ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬೆಳೆಸಬೇಕು, ರಾಷ್ಟ್ರೀಯತೆಯ ಮಹತ್ವ ತಿಳಿಸ್ಬೇಕು, ಏಕಪೌರತ್ವ ಜಾರಿ ಮಾಡಬೇಕು, ರಾಷ್ಟ್ರದ ಏಕತೆ ಮತ್ತೆ ಸಮಗ್ರತೆಯ ಮಹತ್ವವನ್ನ ತಿಳಿಸಿಕೊಡ್ಬೇಕು. ನೆಕ್ಸ್ಟ್ ಸಂಯುಕ್ತ ರಾಜ್ಯ ಪದ್ಧತಿಯನ್ನ ಜಾರಿ ಮಾಡಬೇಕು, ರಾಜ್ಯಗಳಿಗೆ ಸ್ವಾಯತ್ತತೆ ಕೊಡಬೇಕು, ರಾಜ್ಯಗಳ ಚಟುವಟಿಕೆಗಳಿಗೆ ಸಮನ್ವಯ ಮಾಡಬೇಕು, ಈಶಾನ್ಯ ಪ್ರದೇಶದ ಅಭಿವೃದ್ಧಿ ಸಚಿವಾಲಯವನ್ನ ಸ್ಥಾಪಿಸಬೇಕು ಅನ್ನೋದು ಒಂದು ಅಂಶ. ಸೊ ಒನ್ ಮಾರ್ಕ್ ಒಂದು ಕ್ವಶನ್ ಕೇಳಿದ್ರು, ಉಪ ಪ್ರಾದೇಶಿಕವಾದ ಅಂದ್ರೆ ಏನು? ಇಲ್ಲಿ ರಾಜ್ಯದೊಳಗಿನ ವಿವಿಧ ಪ್ರದೇಶಗಳಲ್ಲಿರುವ ಪ್ರಾದೇಶಿಕವಾದವನ್ನ ಉಪ ಪ್ರಾದೇಶಿಕವಾದ ಅಂತ ಕರಿತೀವಿ. ಇದು ಉಪ ಪ್ರಾದೇಶಿಕವಾದ ಬೀಳಲು ಮುಖ್ಯ ಕಾರಣ ಪ್ರಾದೇಶಿಕ ಅಸಮತೋಲನ. ಹಾಗಾದ್ರೆ ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನ ಸಮಸ್ಯೆ ನಿವಾರಣೆಗೆ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ? So first one doctor D M Nanjundappa ಸಮಿತಿ ಅದ, ಮಲೆನಾಡು ಎಸ್ ಪ್ರದೇಶಾಭಿವೃದ್ಧಿ ಮಂಡಳಿ ಅದ. ಸೊ ಜೊತೆ ಜೊತೆಗೆ ಕರ್ನಾ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅದ, ಬಯಲು ಸೀಮೆ ಪ್ರದೇಶಾಭಿವೃದ್ಧಿ ಮಂಡಳಿ ಅದ, ಕರಾವಳಿ ಅಭಿವೃದ್ಧಿ ಅಧಿಕಾರ ಅದ ಪ್ರಾಧಿಕಾರ ಮುನ್ನೂರ ಎಪ್ಪತ್ತೊಂದು ಎ ವಿಧಿಯ ಅಡಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾನ್ಯತೆ ಕೊಟ್ಟಿದ್ದಾರೆ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ ಅನಕ್ಷರತೆ ಬಗ್ಗೆ. ಅನಕ್ಷರತೆ ಒಂದು ಭಾರತದ ಸಮಸ್ಯೆ ಅಥವಾ ಅನಕ್ಷರತೆಗೆ ಕಾರಣಗಳನ್ನ ಕೇಳ್ತಾರೆ. ಇದಕ್ಕೆ ಮುಖ್ಯವಾಗಿ ಬರೀತಕ್ಕಂಥದ್ದು ಏನಪ್ಪಾ ಅಂದ್ರ ಬಡತನ, ವಲಸೆ ಹೋಗುವಿಕೆ, ಮಕ್ಕಳ ದುಡಿಮೆ, ಬಾಲ್ಯ ವಿವಾಹ, ಮಕ್ಕಳ ಲಾಲನೆ ಪಾಲನೆ, ಶಿಕ್ಷಣ ಕೊಡಿಸಬೇಕೆಂಬ ಆಸಕ್ತಿ ಇಲ್ಲದೆ ಇರೋದು ಅಂತಕ್ಕಂಥದ್ದು ಬರೆದ್ರೆ ಸಾಕು. ಹಾಗಾದ್ರೆ ಸರ್ಕಾರ ಅನಕ್ಷರತೆ ಸಮಸ್ಯೆ ಹೋಗಲಾಡಿಸ್ಲಿಕ್ಕೆ ಯಾವೆಲ್ಲ ಕ್ರಮಗಳನ್ನ ಸೂಚಿಸ್ತದೆ? Three marks question. ಇಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮವನ್ನ ಜಾರಿ ಮಾಡಿದ್ದಾರೆ. ದಿವ್ಯಾಂಗ ಮಕ್ಕಳ ಶಿಕ್ಷಣ ಮತ್ತು ಮಹಿಳಾ ಶಿಕ್ಷಣ ಜಾರಿ ಮಾಡಿದ್ದಾರೆ. ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನ ಅನಕ್ಷರಸ್ಥರನ್ನ ಸಾಕ್ಷರರನ್ನಾಗಿ ಮಾಡಲಿಕ್ಕೆ ಪ್ರಾರಂಭವನ್ನ ಮಾಡಿದ್ದಾರೆ. ಸಾಕ್ಷರ ಭಾರತ ಕಾರ್ಯಕ್ರಮ ಇಪ್ಪತ್ತೊಂದನೇ ಎ ವಿಧಿ ಶಿಕ್ಷಣದ ಹಕ್ಕನ್ನ ಮೂಲಭೂತ ಹಕ್ಕನ್ನಾಗಿ ಹೇಳದ ಎರಡ್ ಸಾವಿರದ ಒಂಬತ್ತು ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮಗ್ರ ಶಿಕ್ಷಾ ಕಾರ್ಯಕ್ರಮ ಜಾರಿ ಮಾಡಿದ್ದಾರೆ. ನವಭಾರತ ಸಾಕ್ಷರತಾ ಕಾರ್ಯಕ್ರಮ ಜಾರಿ ಮಾಡಿದ್ದಾರೆ. ನೋಡ್ಕೊಂಡೋಗಿ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್, ಅನಕ್ಷರತೆ ನಿರ್ಮೂಲನೆಗೆ ಸೊ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮಗಳು ಅಂತ ಬಂದಾಗ ಈ ಪಾಯಿಂಟ್ಸ್ ಗಳನ್ನ ನೀವು ಬರಿಬೇಕು. ಹಾಗಾದ್ರೆ ಮುಂದೆ ಭ್ರಷ್ಟಾಚಾರ ಅಂತ ಬರ್ತದ. ಏನ್ಪಾ ಭ್ರಷ್ಟಾಚಾರ ಅಂತಂದ್ರ ಲಂಚ ಅಥವಾ ಇನ್ನಾವುದೇ ಕ್ರಮದಿಂದ ಕಾನೂನು ಬಾಹಿರ ಕ್ರಮಕ್ಕೆ ಪ್ರಚೋದನೆ ಕೊಡೋದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಎಸ್ ಅದನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಭ್ರಷ್ಟಾಚಾರ ಅಂತ ಕರಿತೀವಿ. ಹಾಗಾದ್ರೆ ಭ್ರಷ್ಟಾಚಾರಕ್ಕೆ ಕಾರಣಗಳು ಏನು? ಸೊ ಭ್ರಷ್ಟಾಚಾರಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ ಜಾತೀಯತೆ, ಸೃಜನಾ ಪಕ್ಷಪಾತ, ಉತ್ತರದಾಯಿತ್ವದ ಕೊರತೆ, ಕಠಿಣ ಕಾನೂನು ಕೊರತೆ, ಮಾನವ ಸಹಜವಾದ ಸ್ವಾರ್ಥ, ಆಪತ್ತುಗಳ ನಿವಾರಣೆಯ ಲೆಕ್ಕಾಚಾರ, ಕಟ್ಟುನಿಟ್ಟಾದ ಮೇಲ್ವಿಚಾರಣೆ ಇಲ್ಲದಿರೋದು, ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆಗಳ ಅದಕ್ಷತೆ ಅಂತ ಬರ್ತದೆ. ಸೊ ಇವೆಲ್ಲ ಕಾರಣಗಳಿಂದ ಏನಪ್ಪಾ ಅಂತಂದ್ರೆ ಸೊ ಭ್ರಷ್ಟಾಚಾರಕ್ಕೆ ಕಾರಣ ಆಗ್ತದೆ. ಹಾಗಾದ್ರೆ ಭ್ರಷ್ಟಾಚಾರ ಜಾಲದಲ್ಲಿ ಸೇರಿಕೊಂಡಿರೋ ಏನೇನೆಲ್ಲ ಅಂಶಗಳು ಇದಾವ? ಇಲ್ಲಿ ತೆರಿಗೆ ಕಳ್ಳತನ ಅದ, ಅಕ್ರಮ ದಾಸ್ತಾನದ, ಕಳ್ಳ ಸಾಗಾಣಿಕೆ, ಆರ್ಥಿಕ ವಂಚನೆ ಅದ, ಮೋಸಗಾರಿಕೆ ಇದೆ, ವಿದೇಶಿ ವಿನಿಮಯದ ಕಾನೂನು ಉಲ್ಲಂಘನೆ ಇದೆ, ಆಮೇಲೆ ಔದ್ಯೋಗಿಕ ವಂಚನೆ ಅಂತಕ್ಕಂಥದ್ದು ಬರ್ತದೆ. ನೆಕ್ಸ್ಟ್ ನೀವೆಲ್ಲ ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಏನೆಲ್ಲ ಕ್ರಮವನ್ನ ಸೂಚಿಸಬಹುದು ಅಥವಾ ಸರ್ಕಾರ ಯಾವುದೆಲ್ಲ ಕ್ರಮಗಳನ್ನ ಈ ಭ್ರಷ್ಟಾಚಾರ ಅಥವಾ ಕರಪ್ಷನ್ಗಾಗಿ ಮಾಡಿದ್ದಾರೆ ಅಂತ ಕೇಳ್ತಾರೆ. ಅವಾಗ ಇಲ್ಲಿರ್ತಕ್ಕಂಥ ಮೇನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಪ್ರಬಲ ರಾಜಕೀಯ ಇಚ್ಛಾಶಕ್ತಿಯನ್ನ ಹೊಂದಬೇಕು, ಸಾರ್ವಜನಿಕರು ಸಹಕಾರ ಕೊಡಬೇಕು, ಒಳ್ಳೆಯ ರಾಜಕೀಯ ನಾಯಕತ್ವ ಹೊಂದಬೇಕು, ಉತ್ತಮ ಅಧಿಕಾರಿ ವರ್ಗ ಇರಬೇಕು, ಲೋಕಪಾಲ್ ಮತ್ತು ಲೋಕಾಯುಕ್ತ ಕಾನೂನುಗಳು ಏನಾಗ್ಬೇಕಪ್ಪ ಅಂತಂದ್ರೆ ಜಾರಿ ಆಗ್ಬೇಕು.
ನೆಕ್ಸ್ಟ್, ಕೇಂದ್ರೀಯ ಜಾಗೃತ ದಳ ಪಡೆ ರಚನೆ ಆಗಬೇಕು. ಭ್ರಷ್ಟಾಚಾರ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆಂಟು ಜಾರಿ ಮಾಡಿದ್ದಾರೆ. ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ ಜಾರಿ ಮಾಡಿದ್ದಾರೆ. ಸಕಾಲ ಜನಸ್ಪಂದನ ಸೇವಕ ಕಾರ್ಯಕ್ರಮಗಳಿದಾವ. ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆಗಳನ್ನು ಇಟ್ಟಿದ್ದಾರೆ. ಕಡತಗಳ ತ್ವರಿತ ವಿಲೇವಾರಿಗಾಗಿ ಆಫೀಸ್ ವ್ಯವಸ್ಥೆ ಅದ. ಸಿಸಿ ಕ್ಯಾಮೆರಾಗಳ ಏನದಪ್ಪ ಅಂದ್ರೆ ಯೋಜನೆ ಇದೆ ಅನ್ನೋದನ್ನ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ನೀವು ಬರಿಬಹುದು. ಹಾಗಾದ್ರೆ ಈ ಭ್ರಷ್ಟಾಚಾರದಿಂದ ಏನೆಲ್ಲ ದುಷ್ಪರಿಣಾಮಗಳು ಆಗ್ತಾವ? ಕಾನೂನು ಬಾಹಿರ ಅದ, ಸಮಾಜ ವಿರೋಧಿ, ಅನೈತಿಕತೆ, ಉತ್ತಮ ಆಡಳಿತದ ಪರಮಶತ್ರು, ಆಡಳಿತದಲ್ಲಿ ಪಾರದರ್ಶಕತೆ ಇರೋದಿಲ್ಲ, ವ್ಯವಸ್ಥಿತ ಅಪರಾಧಕ್ಕೆ ಅವಕಾಶ, ರಾಜಕೀಯ ವ್ಯವಸ್ಥೆ ದುರ್ಬಲ ಆಗ್ತದ, ಅಧಿಕಾರಿಗಳೆಲ್ಲರೂ ಏನಾಗ್ತಾರಪ್ಪ ಅಂದ್ರೆ ಸೋಮಾರಿತನ ಆಗ್ತಾರೆ ಅನ್ನೋದನ್ನ ನೀವೇನ್ ಮಾಡ್ಬೋದಿತ್ತು ಬರೆದ್ರೆ ಸೊ ಏನಾಗ್ತದಪ್ಪ ಅಂತಂದ್ರೆ ನಿಮ್ಮ ಉತ್ತರ ಸರಿ ಆಗ್ತದ. ಇಷ್ಟು ಏನಾಗಿತ್ತಪ್ಪ ಅಂತಂದ್ರೆ ನೀವು ಭ್ರಷ್ಟಾಚಾರ ನಿಯಂತ್ರಣದ ದುಷ್ಪರಿಣಾಮಗಳನ್ನ ನಾವೇನ್ ಮಾಡುವಪ್ಪ ಅಂತಂದ್ರೆ ನೋಡಿದೀವಿ. ಇನ್ನು ಮುಂದಿನ ಪ್ರಶ್ನೆ ಏನ್ ಬರ್ತದಪ್ಪ ಅಂತಂದ್ರೆ ಲಿಂಗ ತಾರತಮ್ಯದ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಬರ್ತಕ್ಕಂಥದ್ದು ಈ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲಿಕ್ಕೆ ನೀವು ಕೊಡ್ತಕ್ಕಂಥ ಸಲಹೆಗಳು ಅಥವಾ ಸರ್ಕಾರದ ಸಲಹೆಗಳು ಅಥವಾ ಭಾರತದಲ್ಲಿ ಲಿಂಗ ತಾರತಮ್ಯವನ್ನ ಹೋಗಲಾಡಿಸ್ಲಿಕ್ಕೆ ಇರ್ತಕ್ಕಂಥ ಕೈಗೊಂಡಿರೋ ಕ್ರಮಗಳು. ವೆರಿ ಸಿಂಪಲ್ ಬರಿಬೇಕು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆ ಮಾಡಿದ್ದಾರೆ, ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ, ಮಹಿಳಾ ಆಯೋಗಗಳ ರಚನೆ, ಮಹಿಳಾ ಅಭಿವೃದ್ಧಿ ನಿಗಮ ಸ್ಥಾಪನೆ, ಸಖಿ ಒನ್ ಸ್ಟಾಪ್ ಸೆಂಟರ್ಗಳ ಸ್ಥಾಪನೆ, ಮಹಿಳೆಯರ ರಕ್ಷಣಾ ಕಾಯ್ದೆಗಳು ಜಾರಿಯಾಗಿದ್ದಾವ, ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ ಜಾರಿಯಾಗದ, ಸ್ಥಳೀಯ ಸಂಸ್ಥೆಗಳಲ್ಲಿ ಐವತ್ತರಷ್ಟು ಮೀಸಲು ಕೊಟ್ಟಿದ್ದಾರೆ, ಮಹಿಳಾ ಸಹಾಯವಾಣಿ ಒನ್ ಜೀರೋ ನೈನ್ ಒನ್ ಜಾರಿಗೆ, ಶೇಕಡ ಮೂವತ್ತ್ ಮೂರರಷ್ಟು ರಾಜಕೀಯ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಜಾರಿ ಮಾಡಿದ್ದಾರೆ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಏನಾದ್ರೂ ಮಹಿಳೆಯರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಬಂದ್ರೆ ಗೊತ್ತಿರಲಿ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ಭಾರತದ ಮೊದಲ ಮಹಿಳಾ ರಾಷ್ಟ್ರಾಧ್ಯಕ್ಷರು ಪ್ರತಿಭಾದೇವಿ ಸಿಂಗ್ ಪಾಟೀಲ್, ಸರ್ವೋಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯಮೂರ್ತಿ ಫಾತಿಮಾ ಬೀವಿ, ಭಾರತ ಚುನಾವಣಾ ಆಯೋಗದ ಮೊದಲ ಮಹಿಳಾ ಚುನಾವಣಾ ಆಯುಕ್ತೆ ವಿ ಎಸ್ ರಮಾದೇವಿ ಅಂತಕ್ಕಂಥ ಈ ಒನ್ ಮಾರ್ಕ್ಸ್ ಕ್ವಶನ್ ಅಲ್ಲಿನೂ ಕೂಡ ನಿಮ್ಗೆ ಕೇಳಬಹುದು. ಇನ್ನು ಬಹಳ ಸರಿ ಕೇಳ್ತಕ್ಕಂಥ ಪ್ರಶ್ನೆ ಯಾವ್ದಪ್ಪ ಅಂದ್ರ ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಕೈಗೊಂಡಿರುವ ಕ್ರಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಈ ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಕೈಗೊಂಡಿರುವ ಕ್ರಮಗಳಂದ್ರ ಅಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿ ಮಾಡಿದ್ದಾರೆ. ನೆಕ್ಸ್ಟ್ ಸ್ಮೈಲ್ ಯೋಜನೆ ಅಂತ ಬಂದದ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ತನ್ನು ಸ್ಥಾಪನೆ ಮಾಡಿದ್ದಾರೆ. ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ ಅಂತಕ್ಕಂಥದ್ದು ಜಾರಿ ಮಾಡಿದ್ದಾರೆ. ಗರಿಮಾಗೃಹ ಅದ. ನೆಕ್ಸ್ಟ್ ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿಗಳಿದಾವ. ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿಗಳು ಜಾರಿಗೆ ಆಗಿದಾವ. ಸೊ ಜೊತೆಗೆ ಶಿಕ್ಷಣ ಉದ್ಯೋಗದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ನೇಮಕಾತಿಯಲ್ಲಿ ಶೇಕಡ ಒಂದರಷ್ಟು ಈ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಅಂಶಗಳನ್ನ ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಸ್ವಲ್ಪ ಆರ್ಥಿಕ ಅಸಮಾನತೆ ಬಗ್ಗೆ ನೋಡ್ಕೊಂಡೋಗಿ, ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಅದ.
ಸಮಾಜದ ಶ್ರೀಮಂತ ಮತ್ತು ಬಡವರ ಮಧ್ಯೆ ಇರುವ ಅಂತರವೇ ಆರ್ಥಿಕ ಅಸಮಾನತೆ. ಹಾಗಾದ್ರೆ ಆರ್ಥಿಕ ಅಸಮಾನತೆಗೆ ಕಾರಣ ಏನಪ್ಪಾ ಅಂದ್ರೆ ಖಾಸಗಿ ಕ್ಷೇತ್ರದ ಅತ್ಯಂತ ಹೆಚ್ಚಿನ ಮೊತ್ತದ ವೇತನ ಶ್ರೇಣಿ, ಬಹುರಾಷ್ಟ್ರೀಯ ಕಂಪನಿಗಳ ಕಾರ್ಯದ ಕ್ಷೇತ್ರ, ಶ್ವೇತಧಾರಿ ಅರ್ಥಾತ್ ಮೇಲುಸ್ತರದ ನೌಕರಿಗಳು, ಲಾಭ ಬಡುಕುತನ, ಭ್ರಷ್ಟಾಚಾರ. ಹಾಗಾದ್ರೆ ಈ ಆರ್ಥಿಕ ಅಸಮಾನತೆಯನ್ನ ನಾವು ಹೇಗೆ ಹೋಗಲಾಡಿಸಬಹುದು, ಹೇಗೆ ನಿಯಂತ್ರಣ ತರಬಹುದು ಅಂತ ಪ್ರಶ್ನೆನೂ ಕೂಡ ಬರ್ತದೆ. ಉತ್ತಮ ಆರ್ಥಿಕ ಸುಧಾರಣೆಗಳನ್ನು ಜಾರಿ ಮಾಡಬೇಕು, ಯೋಜನಾಬದ್ಧ ಹಣಕಾಸಿನ ನಿರ್ವಹಣೆ ಮಾಡಬೇಕು, ಪ್ರಗತಿಪರ ತೆರಿಗೆ ವಿಧಾನ ತರಬೇಕು, ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ ಆಗಬೇಕು, ಭೂ ಸುಧಾರಣೆ ತರಬೇಕು, ಕಾರ್ಮಿಕ ಧೋರಣೆಗಳು ಬರಬೇಕು, ಸಾಮಾಜಿಕ ಭದ್ರತೆಗಳನ್ನು ಬಂದ್ರೆ ಸಾಕು. ಇನ್ನು ಜನಸಂಖ್ಯಾ ಸ್ಫೋಟ ಅಂತ ಒಂದು ಬರ್ತದೆ. ಇಲ್ಲಿ ಜನಸಂಖ್ಯಾ ಸ್ಫೋಟಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಮಿತಿಮೀರಿದ ಜನಸಂಖ್ಯೆ, ಅಂದ್ರೆ ಜನನ ಪ್ರಮಾಣದ ಹೆಚ್ಚಳ, ಮರಣ ಪ್ರಮಾಣದ ಇಳಿಕೆ, ಸರಾಸರಿ ಜೀವಿತಾವಧಿಯ ಗಣನೀಯ ಪ್ರಮಾಣದ ಏರಿಕೆ, ಶಿಶು ಮರಣ ಪ್ರಮಾಣದಲ್ಲಿ ಗಣನೀಯ ಇಳಿಕೆ ಅನ್ನೋದನ್ನ ಬರೆದ್ರೆ ಸಾಕು. ಇನ್ನ ಈ ಜನಸಂಖ್ಯಾ ಏರಿಕೆಗೆ ಸಮಸ್ಯೆಗಳೇನಪ್ಪಾ ಅಂದ್ರೆ ನಿರುದ್ಯೋಗ, ಅನಕ್ಷರತೆ, ಬಡತನ, ವಸತಿ ಸೌಲಭ್ಯ, ಆರೋಗ್ಯ ಸೌಲಭ್ಯ, ನೀರಿನ ಪೂರೈಕೆ ಬರ್ತದೆ. ಸೊ ಜೊತೆ ಜೊತೆಗೆ ಏನ್ ಬರ್ತದಪ್ಪ ಅಂದ್ರ ಈ ಒಂದು ಜನಸಂಖ್ಯಾ ಸ್ಫೋಟಕ್ಕಾಗಿ ಯಾವೆಲ್ಲ ಪರಿಹಾರ ಕ್ರಮಗಳನ್ನು ಕೊಡ್ಬೋದಂದ್ರ ಎಲ್ಲರಿಗೂ ಶಿಕ್ಷಣ ಕೊಡಬೇಕು, ತಾಂತ್ರಿಕ ಶಿಕ್ಷಣ ಕೊಡಬೇಕು, ಕೃಷಿ ಅಭಿವೃದ್ಧಿ ಮಾಡಬೇಕು, ಕೈಗಾರಿಕಾ ಪ್ರಗತಿ ಮಾಡಬೇಕು, ರಫ್ತು ಹೆಚ್ಚಳ ಮಾಡಬೇಕು, ಉದ್ಯೋಗ ಅವಕಾಶ ಕೊಡಬೇಕು, ಕುಟುಂಬ ಕಲ್ಯಾಣ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಇಷ್ಟು ಇವತ್ತಿನ ಕ್ಲಾಸಲ್ಲಿ ಸಾಕು. ಸೊ ಮತ್ತೆ ನಾನು ಏನ್ ಮಾಡ್ತೀನಿ ಅಂದ್ರೆ ನಾಳೆ ಮಾರ್ನಿಂಗ್ ಕ್ಲಾಸಿಗೆ ತಗೋಬೇಕಂತಿದ್ದೀನಿ, ಯಾಕಂದ್ರೆ ಇನ್ನೂ ನಾಳೆ ಒಂದಿನ ನಿಮ್ಗೆ ಅವಕಾಶ ಅದ. ಸೊ ಖಂಡಿತವಾಗಿ ನಿಮ್ಗೆ ನಾಳೆ ಏನಾಗ್ತದಪ್ಪ ಅಂದ್ರೆ ಯೂಸ್ ಆಗ್ತದೆ. ಎಲ್ಲರೂ ನಾಳೆ ಮಾರ್ನಿಂಗ್ ಬರ್ತೀರಿ? ನಾಳೆ ಮಾರ್ನಿಂಗು ನಾಳೆ ಮಾರ್ನಿಂಗ್ ಎಸ್, ಏನ್ ಪ್ರಾಬ್ಲಮ್ ಇದೆ ಎಲ್ರದ್ದು? ಓಕೆ, ಪಿ ಡಿ ಎಫ್ ಅನ್ನ ಗ್ರೂಪಿಗೆ ಶೇರ್ ಮಾಡ್ತಾರೆ, ವಾಟ್ಸಪ್ ಚಾನಲ್ ಲಿಂಕ್ ಇದೆ. ಸೊ ವಾಟ್ಸಪ್ ಚಾನಲ್ ಅಲ್ಲಿ ಬಂದ್ರೆ ಖಂಡಿತವಾಗಿ ಪಿ ಡಿ ಎಫ್ ಅನ್ನ ಅಲ್ಲಿ ಶೇರ್ ಮಾಡಿರ್ತೀವಿ. ಓಕೆನಾ? ಸುಮಾರು ಒಂದು ಇಪ್ಪತ್ತೈದು ನಿಮಿಷ ನಾನು ಕ್ಲಾಸನ್ನು ತಗೊಂಡೆ. ಸೊ ಆಲ್ಮೋಸ್ಟ್ ನಿಮಗೆ ತಿಳಿತು ಅಂತ ಅನ್ಕೊಂಡಿದ್ದೀನಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನೆಲ್ಲ ನೀವು ಓದ್ಕೋಬೇಕು ಅನ್ನೋದನ್ನ ನಾನು ಕವರ್ ಮಾಡಿದ್ದೀನಿ. ಎಲ್ಲರೂ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಬರ್ತೀರಾ? ಸ್ಕೂಲ್ ಇದೆ sir, okay fine. But morning ಆರು ಗಂಟೆಗೆ ಕೇಳಿದೆ ನಾನು. ನೀವು ಬೆಳಿಗ್ಗೆ ಆರು ಗಂಟೆಗೆ ಬರ್ತೀನಂದ್ರೆ ನಾನು ಲೈವ್ ಅನ್ನ ಮಾಡ್ತೀನಿ. ಪಿ ಡಿ ಎಫ್ ಅನ್ನ ವಾಟ್ಸಪ್ ಗ್ರೂಪ್ಗೆ ಬರ್ರಿ, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಬರ್ರಿ, ವಾಟ್ಸಪ್ ಚಾನಲ್ಗೆ ಬರ್ರಿ, ಅಲ್ಲೆಲ್ಲ ನಿಮಗೆ ಕೊಡ್ತವೆ. ಸಿಕ್ಸ್ ಓ ಸಿಕ್ಸ್ ಓ ಕ್ಲಾಕಿಗೆ ಬರ್ತೀರಾ?
ಸಿಕ್ಸ್ ಓ ಕ್ಲಾಕಿಗೆ ಬನ್ನಿರಿ. ಸಿಕ್ಸ್ ಓ ಕ್ಲಾಕಿಗೆ ಬಂದರೆ ಸೊ ಯೂಸ್ ಆಗತ್ತೆ. ಬೆಳಿಗ್ಗೆ ಆರು ಗಂಟೆ ನೋಡಿ. ಸೆವೆಂಟಿ ಫೈವ್ ಮಾರ್ಕ್ಸ್ ಸಲುವಾಗಿ ಒಂದು ವಿಡಿಯೋವನ್ನು ಹಾಕಿದ್ದೀವಿ ನೋಡಿ, ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋ ಅಂತ ಇದೆ. ಸೊ ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, ಎಸ್, ಕ್ಲಾಸ್ ಎಲ್ರಿಗೂ ಯೂಸ್ ಆಯ್ತಾ? ಲೈಕ್ ಬಂದಿಲ್ಲಲ್ಲ, ಬೇಗ ಬೇಗ ಲೈಕ್ ಮಾಡ್ರಿ. ನಾಳೆ ಮಾರ್ನಿಂಗ್ ಬನ್ನಿ. ಸೊ ಎಷ್ಟು ಹೇಳಿದ್ದೀನಿ ಅಷ್ಟೇ ರಿವಿಷನ್ ಮಾಡ್ಕೊಡ್ರಿ, ಓದ್ಕೊಡ್ರಿ, ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಬನ್ನಿ. ಸೊ ಕಂಟಿನ್ಯೂ ಮಾಡ್ತೀನಿ. Okay, thanks for watching. Live ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.